Hi friends, welcome back to Ridhimas channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ, ಇವತ್ತು ನಾವು ಹೊಸ ಬ್ಲಾಗನ್ನು ಸ್ಟಾರ್ಟ್ ಮಾಡುವ. ಹಾಗೆ ಇವತ್ತು ನಾವು ಮಗಳಿಗೆ ತುಂಬ ದಿವಸದಿಂದ ಸೈಕಲ್ ಬೇಕು ಅಂತ ಹೇಳಿ ಹಠ ಮಾಡ್ತಿದ್ಲು. ಹಾಗೆ ನಾವು ತಗೊಂಡು ಕೊಡುವ ಅಂತ ಅಂದ್ಕೊಳ್ತಿದ್ವಿ, ಆದರೆ ಉಡುಪಿ ಸೈಡ್ ಆ ಕಡೆ ಹೋಗಿ ತಗೊಂಡು ಕೊಡುವ ಅಂತ ಅಂದ್ಕೊಂಡ್ವಿ. ಆದರೆ ನನಗೆ ಮತ್ತೆ ಕಾಲು ನೋವೆಲ್ಲ ಸ್ಟಾರ್ಟ್ ಆಯ್ತಲ್ಲ, ಹಾಗಾಗಿ ತಗೊಂಡು ಕೊಡಲಿಕ್ಕೆ ಆಗಿರಲಿಲ್ಲ. ಹಾಗೆ ಎಲ್ಲ ಮಕ್ಕಳಿಗೂ ಕೂಡ ಸೈಕಲ್ ಬಂದಾಯಿತು, ಹಾಗಾಗಿ ಇವಳು ಕೂಡ ಜಾಸ್ತಿ ಹಠ ಮಾಡಲಿಕ್ಕೆ ಶುರು ಮಾಡಿದ್ಲು. ಹಾಗಾಗಿ ಸೈಕಲ್ ತಗೊಂಡು ಕೊಡುವ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಈಗ ಸೈಕಲ್ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ. ಈಗ ನಾವು ಸ್ವಲ್ಪ ಇವರು ಸೈಕಲ್ ತಗೊಂಡು ಕೊಟ್ಟು ಆಮೇಲೆ ಇವರಿಗೆ ಚಿಕ್ಕಮಗಳೂರಿಗೆ ಹೋಗಲಿಕ್ಕಿತ್ತು, ಹಾಗಾಗಿ ಗಾಡಿಗೆಲ್ಲ ಹೋಗಿ ತಪಾಸಣೆ ಎಲ್ಲ ಮಾಡಲಿಕ್ಕಿತ್ತಲ್ಲ, ಹಾಗಾಗಿ ಮಾಡ್ತಾ ಇದ್ದಾರೆ. ಹಾಗೆ ನಾವಿಲ್ಲಿ ನಿಲ್ಲಿಸಿದ್ದೀವಿ.
ಫೋಟೋ ಕಮ್ಮಿ. ಎಲ್ಲಿ ಹೋಗ್ತಿದ್ದೀವಿ?
ಸೈಕಲ್ ತಗೊಳ್ಳಿಕ್ಕೆ.
ಸೈಕಲ್ ಯಾಕೆ?
ಬಿಡ್ಲಿಕ್ಕೆ.
ಬಿಡ್ಲಿಕ್ಕೆ. ಆಯ್ತಾ ಸ್ಕೂಲು? ಯಾರು ಕೊಟ್ಟ ಚಾಕ್ಲೇಟ್?
ಅದು ಒಂದು ಜನದ ಬರ್ತಿತ್ತು.
ಬರ್ತ್ಡೇ ಇತ್ತಾ?
ಹೊಗೆ ತಪಾಸಣೆ ಎಲ್ಲ ಮಾಡಿ ಆಯಿತು. ನೋಡ್ಬೋದು ನನ್ನ ಕಾಲು ಹೇಗಾಗಿದೆ ಅಂತ. ಚಪ್ಪಲಿ ಹಾಕಲಿಕ್ಕೆ ಆಗೋದಿಲ್ಲ ಒಂದು ಸೈಡ್ದು, ಹಾಗಾಗಿ ಹೇಗೋ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಕಿದ್ದೀನಿ. ಹೀಗೆ ಬರೀ ಕಾಲಲ್ಲಿ ಹೋಗಲಿಕ್ಕೆ ಕೂಡ ಆಗೋದಿಲ್ಲ, ಹಾಗಾಗಿ ಆನಂತರ ಹೊಗೆ ತಪಾಸಣೆ ಎಲ್ಲ ಮಾಡಿ ಆನಂತರ ನಮ್ಮದು ಇಲ್ಲಿ ಆನೆಕೆರೆ ಹತ್ತಿರ ಒಂದು ಸೈಕಲ್ ಶಾಪ್ ಇದೆ, ಹಾಗೆ ಅಲ್ಲೇ ಹೋಗುವ ಅಂತ ಹೇಳಿ ಹೇಗೆ ಇವಳು ಅರ್ಜೆಂಟ್ ಮಾಡ್ತಿದ್ಲಲ್ಲ, ಒಂದು ಎರಡು ವಾರ ಆದ ನಂತರ ನನ್ನ ಸ್ವಲ್ಪ ಕಾಲು ಕಮ್ಮಿ ಆಗ್ಬೋದಿತ್ತೇನೋ, ಆಮೇಲೆ ಹೋಗುವ ಅಂತ ಹೇಳಿದೆ. ಆದರೆ ಇವಳು ಸ್ವಲ್ಪ ಹಠ ಮಾಡ್ತಾ ಇದ್ಲು ಜಾಸ್ತಿಯೇ, ಹಾಗೆ ಮತ್ತೆ ತಗೊಂಡು ಕೊಡುವ ಅಂತ ಹೇಳಿದ್ರು ಇವರು. ಹಾಗಾಗಿ ನಾವೀಗ ಇಲ್ಲಿ ಆನೆಕೆರೆ ಹತ್ರ ಇರುವ ಶಾಪಿಗೆ ಬಂದ್ವಿ. ಹಾಗೆ ಶಾಪಲ್ಲಿ ತುಂಬ ಸೈಕಲ್ ಇತ್ತು. ನಾನು ಒಳಗೆ ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಬಂದಿರೋದು. ತುಂಬ ರೀತಿಯ ದೊಡ್ಡವರಿಗೆ, ಸಣ್ಣ ಮಕ್ಕಳಿಗೆ ಸೈಕಲ್ ಬಿಟ್ಟು ಬೇರೆ ತರಹ ಸ್ಕೇಟಿಂಗ್ ಮಾಡೋದಾಗಲಿ ಯಾವುದು, ಮತ್ತು ವಾಕರ್, ಮತ್ತು ಸಣ್ಣ ಮಕ್ಕಳ ಮಗುವನ್ನೆಲ್ಲ ಇಟ್ಕೊಂಡು ಹೋಗ್ತಾರಲ್ಲ ವಾಕಿಂಗ್ ಅಂತ, ಹಾಗೆ ಅದೆಲ್ಲ ನೋಡ್ಬೋ ನೋಡಿದೆ. ಹಾಗೆ ಎರಡು ಮೂರು ಸೈಕಲ್ ತೋರಿಸಿದ್ರು, ಒಂದೊಂದು ಅವಳಿಗೆ ಹತ್ತಲಿಕ್ಕೆ ಆಗ್ತಿರಲಿಲ್ಲ. ಮತ್ತು ಅದು ಸ್ವಲ್ಪ ಹುಡುಗರದ್ದೇ ಎಲ್ಲ ಸೈಕಲ್ ಅವಳಿಗೆ ಹತ್ತಲಿಕ್ಕೆ ಆಗ್ತಿರಲಿಲ್ಲ. ಆನಂತರ ಒಂದು ತಂದು ಕೊಟ್ಟರು ಪಿಂಕ್ ಕಲರಿದ್ದು, ಅದೊಂದು ಒಳ್ಳೆ ಇತ್ತು ನೋಡಲಿಕ್ಕೆ. ಸ್ವಲ್ಪ ಮತ್ತು ಹತ್ತಲಿಕ್ಕೆ ಕೂಡ ಅವಳಿಗೆ ಸುಲಭ ಆಯಿತು. ನೋಡಿ, ಇದು ಸೈಕಲ್ ಸ್ವಲ್ಪ ಹತ್ತಲಿಕ್ಕೆ ಕೂಡ ಸುಲಭ ಆಯಿತು ಅವಳಿಗೆ.
ಆ ಕಡೆ ಈ ಕಡೆ ಕಾಲು ಹಾಕಲಿಕ್ಕೆ ಕೂಡ ಸ್ವಲ್ಪ ಸ್ಪೇಸ್ ಇತ್ತು. ಇನ್ನೊಂದು ಅದಕ್ಕಿಂತ ಮುಂಚೆ ತೋರಿಸಿದ ಅದು ಸ್ಪೇಸ್ ಇರಲಿಲ್ಲ, ಹಾಗಾಗಿ ಇದೇ ಇರಲಿ ಅಂತ ಹೇಳಿದ್ವಿ. ಮತ್ತು ಕಲ್ಲರ್ ಅವಳು ಪಿಂಕೆ ಬೇಕಂತ ಹೇಳ್ತಿದ್ಲಲ್ಲ, ಹಾಗಾಗಿ ಕಲರ್ ಏನು ನೋಡಲಿಕ್ಕೆ ಹೋಗಲಿಲ್ಲ. ಪಿಂಕೆ ಬೇಕು ಪಿಂಕೆ ಬೇಕಂತ ಹೇಳ್ತಿದ್ಲು, ಹಾಗಾಗಿ ಪಿಂಕೆ ಸೆಲೆಕ್ಟ್ ಮಾಡಿದ್ವಿ. ಮತ್ತು ಇದು ಸ್ವಲ್ಪ ದೊಡ್ಡದಿತ್ತು, ಇದಕ್ಕಿಂತ ಸಣ್ಣ ಹೋದರೆ ತುಂಬಾ ಸಣ್ಣದಿತ್ತು. ಮತ್ತು ಬೇಡ ಇದೇ ಇರಲಿ ಅಂತ. ಮತ್ತು ಮಕ್ಕಳು ಬೇಗನೆ ದೊಡ್ಡವರಾಗ್ತಾರಲ್ಲ, ಹಾಗಾಗಿ ಬೇಗ ಉದ್ದ ಬೀಳ್ತಾರೆ ಆಟ ಆಡ್ತಾ ಆಡ್ತಾ ಆಡ್ತಾ, ಹಾಗಾಗಿ ಇದೇ ಇರಲಿ ಅಂತ ಸೆಲೆಕ್ಟ್ ಮಾಡಿದ್ವಿ. ಅವಳಿಗೆ ಕೂಡ ತುಂಬ ಖುಷಿಯಾಯಿತು. ಸ್ವಲ್ಪ ಫಿಟ್ಟಿಂಗ್ ಎಲ್ಲ ಮಾಡಿ ಕೊಡ್ತಾಯಿದ್ರು. ಹಾಗೆ ಚಕ್ರ ಮತ್ತು ಸ್ಕ್ರೂ ಎಲ್ಲ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಬಿಡ್ತಾಯಿದ್ರು. ಸ್ವಲ್ಪ ಅಂದರೆ ಹಾಗೆ ಇಟ್ಟಿರ್ತಾರಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಬಿಟ್ಟು ಕೊಡ್ತಾಯಿದ್ರು.
ಇಷ್ಟದಲ್ಲ ಬಾಬಾ, ಹಾಂ ಇಷ್ಟದಲ್ವಾ?
ಆಮೇಲೆ ಲಾಸ್ಟಿಗೆ ಅದೇ ಸೈಕಲ್ ಸೆಲೆಕ್ಷ ಸೆಲೆಕ್ಟ್ ಮಾಡಿದ್ವಲ್ಲ, ಹಾಗೆ ಬಿಲ್ ಕೂಡ ಕೊಡ್ತಾಯಿದ್ರು. ಹಾಗೆ ಇಲ್ಲಿ ಸೈಕಲ್ ಕೂಡ ಇವರು ಸ ನನ್ನ ಹಸ್ಬೆಂಡ್ ಸಣ್ಣದಿರುವಾಗ ಕೂಡ ಇಲ್ಲೇ ಸೈಕಲ್ ತಗೊಳ್ತಿದ್ರಂತೆ ಇವರ ಹತ್ರನೇ. ಹಾಗೆ ಪರಿಚಯ ಕೂಡ ಸ್ವಲ್ಪ ಇತ್ತು. ಹಾಗೆ ಈ ಸೈಕಲಿಗೆ ಬಂದು ಆರು ಸಾವಿರದ ಇನ್ನೂರು ಅಂತ ಹೇಳಿದರು. ಹಾಗೆ ಸ್ವಲ್ಪ ಅಲ್ಲಿದ್ದವರು ಓನರ್ಗೆ ಫೋನ್ ಮಾಡಿ ಆರು ಸಾವಿರ ಐದು ಸಾವಿರದ ಎಂಟುನೂರು ಕೊಡಿ ಅಂತ ಹೇಳಿದ್ರಂತೆ. ಆಮೇಲೆ ಇವರು ಸ್ವಲ್ಪ ಪರಿಚಯ ಇತ್ತಲ್ಲ, ಹಾಗಾಗಿ ಅವರಿಗೆ ಕೂಡ ಫೋನ್ ಮಾಡಿ ಕೇಳಿದರು. ಮತ್ತು ಲಾಸ್ಟಿಗೆ ಐದು ಸಾವಿರದ ಐನೂರು ಅದಕ್ಕೆ ಬಿಲ್ ಮಾಡಿದರು. ಈಗ ಹಣ ಎಲ್ಲ ಕೊಡ್ತಾ ಇದ್ದಾರೆ.
ಏಕ ದುಡ್ಡು ಮಾಡಲ್ವ? ಏಕ ದುಡ್ಡು ಮಾಡಲ್ವ?
ಏಕ ದುಡ್ಡು ಮಾಡಲ್ಲ.
ಹ್ಞೂ ಪಳ ಕಿತ್ಲೆ ದುಡ್ಡು ದಿಲ್ ಪಳ.
ನನ್ನ ಮಗಳು ಯಾವಾಗಲೂ ಹೇಳುದು, ಸೈಕಲಿಗೆ ಒಂದು ರೂಪಾಯಿ ಅಲ್ಲಮ್ಮ ತಗೊಂಡು ಕೊಡಿ, ಒಂದು ಒಂದು ರೂಪಾಯಿ ಕೊಟ್ಟರೆ ಸಾಕು ಕೊಡ್ತಾರೆ ಅಂತ ಹೇಳ್ತಿದ್ಲು. ಹಾಗೆ ಇವತ್ತು ಇವರು ಹಣ ಕೊಡುವಾಗ ನೋಡ್ತಿದ್ಲು, ಅಷ್ಟು ಹಣವ ಅಂತ ಕೇಳ್ತಾ ಇದ್ಲು. ಹೌದು, ಒಂದು ಸೈಕಲ್ ತಗೊಳ್ಬೇಕಾದ್ರೆ ಇಷ್ಟು ಹಣ ಕೊಡಬೇಕು, ನೀನು ಒಂದು ರೂಪಾಯಿ ಅಂತ ಹೇಳ್ತಿದ್ದೀಯಲ್ಲ ನೋಡು ಅಂತ ಹೇಳಿ ಇವರು ಹೇಳ್ತಾಯಿದ್ರು. ಹಾಗೆ ಈ ಸೈಕಲ್ಗೆ ಬಾಸ್ಕೆಟ್ ಏನು ಬರುವುದಿಲ್ಲ ಅಂತ ಹೇಳಿದರು. ಹಾಗೆ ಒಂಥರ ಬೇರೆ ಕಲರ್ದು ಬಾಸ್ಕೆಟ್ ಹಾಕಿದರು. ಮತ್ತು ಬೇರೆ ಕಲರ್ ಯಾವುದಾದ್ರೂ ಉಂಟಾ ಅಂತ ಕೇಳಿದರೆ ಬ್ಲ್ಯಾಕ್ ಇಲ್ಲ ಅಂತ ಹೇಳಿದರು, ಪಿಂಕು ಸಹ ಇಲ್ಲ ಅಂತ ಹೇಳಿದರು, ವೈಟ್ ಸಹ ಇಲ್ಲ ಅಂತ ಹೇಳಿದರು. ಹಾಗೇ ಯೆಲ್ಲೋ ರೆಡ್ ಇತ್ತು, ಅದು ಇದಕ್ಕೆ ಮ್ಯಾಚ್ ಆಗ್ತಿರಲಿಲ್ಲ. ಹಾಗೆ ಒಂಥರ ಇದೊಂದು ಸ್ವಲ್ಪ ಬ್ಲ್ಯಾಕ್, ದೂರದಿಂದ ನೋಡುವಾಗ ಸ್ವಲ್ಪ ಹಾಗೆ ಕಾಣಿಸ್ತದೆ, ಆದರೆ ಹತ್ತಿರದಿಂದ ನೋಡುವಾಗ ಅಷ್ಟೊಂದು ಬೇರೆ ಇದಕ್ಕಿಂತ ಇದಕ್ಕಿಂತ ಮುಂಚೆ ಬೇರೆ ಒಂದು ಕಲರ್ ಹಾಕಿರೋದು ಸ್ವಲ್ಪ ಡಾರ್ಕ್ ಡಾರ್ಕ್ ಆಗಿ ಲೈಟಾಗಿ ಇತ್ತು. ಇದು ಸ್ವಲ್ಪ ಬೇರೆ ಥರ ಇದೆ. ಇದಾದ ನಂತರ ಸೈಕಲೆಲ್ಲ ಗಾಡಿಯಲ್ಲಿ ಹಾಕಿ ಆಮೇಲೆ ಮನೆಯ ಕಡೆ ಹೋದ್ವಿ.
ಆನಂತರ ಅಲ್ಲಿಂದ ಹೊರಟು ಸೀದಾ ನಾವು ಮನೆ ಕಡೆ ಬಂದ್ವಿ. ಹಾಗೆ ಮಗಳನ್ನು ಸ್ಕೂಲಿಂದ ಕರ್ಕೊಂಡು ಬಂದಿದ್ದಷ್ಟೇ ಅಲ್ಲ, ಹಾಗೆ ಊಟ ಕೂಡ ಕೊಡಬೇಕಿತ್ತು. ಹಾಗೆ ಬೇಗನೆ ಮನೆಗೆ ಬಂದ್ವಿ. ಹಾಗೆ ಇಲ್ಲಿ ಫ್ಲ್ಯಾಟ್ ಹತ್ರ ಬರುವಾಗ ನನಗೆ ಹೇಗೋ ಕಾಲೆಲ್ಲ ನೋವಲ್ಲ, ಹಾಗೆ ಇವರು ಸೈಕಲ್ ಮೇಲೆ ತಂದು ಕೊಡ್ತೀನಂತ ಹೇಳಿದರು. ಹಾಗೆ ಇಲ್ಲಿ ಬೂದುಗುಂಬಳ ಆಗಿತ್ತು. ನಾನು ತುಂಬ ದಿವಸ ಆಯಿತು ಕೆಳಗೆ ಬರದೆ, ಹಾಸ್ಪಿಟ್ಲಿಗೆ ಹೋಗುವಾಗ ಮಾತ್ರ. ಆದರೆ ಅಲ್ಲೇ ಸ್ವಲ್ಪ ಹತ್ತಿರದಲ್ಲೇ ಬಂದು ಕಾರ್ ಇವರು ತರ್ತಿದ್ರು, ಹಾಗೆ ಕುತ್ಕೊಂಡು ಅಲ್ಲೇ ಹೋಗ್ತಿದ್ವಿ. ಆದರೆ ಈ ಕಡೆ ಎಲ್ಲ ಬಂದಿರಲಿಲ್ಲ. ಆದರೆ ಈ ಸಾರಿ ಸ್ವಲ್ಪ ಇಪ ಇವತ್ತು ಯಾರೋ ಸ್ವಲ್ಪ ಸ್ಕೂಟಿ ಇಟ್ಟಿದ್ದರು ಅಡ್ಡ, ಹಾಗೆ ಕಾರ್ ಇಡಲಿಕ್ಕಾಗಿಲ್ಲ, ಹಾಗೆ ಸ್ವಲ್ಪ ಆ ಕಡೆ ನಿಲ್ಲಿಸಿದ್ರು. ಹಾಗೆ ಬೂದುಗುಂಬಳ ನೋಡಲ್ಲಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ತಾ ಇದ್ದರು. ಇನ್ನು ಇವರಿಗೆ ತುಂಬ ಇಷ್ಟ ಬೂದುಗುಂಬಳ, ಹಾಗೆ ನೋಡ್ತಾ ಇದ್ವಿ. ಅದಾದ ನಂತರ ಸೈಕಲ್ ಇಲ್ಲೇ ಅನ್ಪ್ಯಾಕ್ ಆಗ್ತಾ ಉಂಟು, ಎಲ್ಲ ಪ್ಯಾಕೆಟ್ ಎಲ್ಲ ಕವರೆಲ್ಲ ಇಲ್ಲೇ ತೆಗಿತಾ ಇದ್ದರು. ಮತ್ತು ಅವರಿಗೆ ಕೂಡ ಅರ್ಜೆಂಟ್ ಆಗಿತ್ತು, ಚಿಕ್ಕಮಗಳೂರಿಗೆ ಹೋಗಲಿಕ್ಕಿತ್ತು. ಅವರು ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದಾರೆ, ಹಾಗಾಗಿ ಎಲ್ಲ ಅನ್ಪ್ಯಾಕ್ ಇಲ್ಲೇ ಮಾಡ್ತಿದ್ರು. ಲಿಫ್ಟ್ ಕೂಡ ಮೇಲಿತ್ತಲ್ಲ, ಹಾಗಾಗಿ ಕೆಳಗೆ ಬರೋದು ಲೇಟ್ ಆಗ್ತಿತ್ತು, ಹಾಗೆ ಅಲ್ಲೇ ತೆಗಿತಾ ಇದ್ದರು. ಮಗಳಿಗೆ ಕೂಡ ತುಂಬ ಖುಷಿ ಆಯಿತು ಸೈಕಲ್ ತೊಗೊಂಡು ಕೊಟ್ಟು. ಎಲ್ಲರೇ ಮಕ್ಕಳಿಗೆ ಕೂಡ ಸೈಕಲ್ ಬಂದಿದೆ ಹೊಸತು, ಇವಳಿಗೆ ತೊಗೊಂಡು ಕೊಟ್ಟಿರಲಿಲ್ಲ. ಅಂದರೆ ಮಕ್ಕಳದೆಲ್ಲ ಒಂದೇ ತಿಂಗಳಲ್ಲಿ ಬರ್ಡೇ ಬಂದಿತ್ತು, ಇವಳದು ಏಪ್ರಿಲಲ್ಲಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಆಯಿತು. ಅದು ಟಿ ವಿಯಲ್ಲಿ ಎಲ್ಲ ನೋಡ್ತಾರಲ್ಲ ಸೈಕಲ್ ಅಂದಮೇಲೆ ಕವರ್ ಹಾಕಿ ಎಲ್ಲ ಓಪನ್ ಮಾಡೋದು, ಹಾಗೆ ಅವಳಿಗೆ ಕೂಡ ಓಪನ್ ಮಾಡಬೇಕಂತೆ. ನಾನು ಹೇಳಿದೆ, ನೀನೇ ನೋಡ್ಕೊಂಡು ತೆಗ್ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿದ್ದಲ್ಲ, ವಾಪಸ್ ಅದನ್ನು ಹಾಗೆ ಯಾಕೆ ಮಾಡೋದು ಅಂತ. ಇಲ್ಲ ಮಾಡಬೇಕು ಮಾಡಬೇಕಂತ ಹೇಳಿದೆ. ಆಯಿತು ಅಂತ ಹೇಳಿ ಅವಳಿಗೆ ಒಂದು ಸಂತೋಷ ಆಗ್ತದಲ್ಲ, ಹಾಗೆ ಮಾಡಲಿಕ್ಕೆ ಹೇಳಿದೆ. ಆಮೇಲೆ ಬಿಡ್ತಾ ಇದ್ದಾಳೆ ಈಗ ಸೈಕಲ್. ತುಂಬ ಖುಷಿ ಅಂದರೆ ತುಂಬ ಖುಷಿ.
ಸರ್ಕಾವ ಚೂರು.
ಹ್ಞೂ ಬೇಯಿಸ್ಪುರ.
ನೋಡಿದ್ರಲ್ಲ, ಸೈಕಲ್ ತೊಗೊಂಡು ಕೊಟ್ಟಿದ್ದಾಗೆ ತುಂಬಾ ಖುಷಿಯಾಗಿತ್ತು. ಏನು ಮಾಡ್ತಿದ್ದಾಳಂತ ಅವಳಿಗೆ ಗೊತ್ತಿಲ್ಲ. ಡ್ಯಾನ್ಸು ಹಾಡು ಎಲ್ಲ ಹಾಡ್ತಾ ಇದ್ಲು. ಮತ್ತು ಪೂಜೆ ಮಾಡಬೇಕಲ್ಲ ಅಮ್ಮ ಅಂತ ಹೇಳಿದರು. ಹಾಗಾಗಿ ಬೇಗನೆ ಪೂಜೆ ಮಾಡುವ ಅಂತ ಹೇಳಿ ಪೂಜೆ ಕೂಡ ಮಾಡ್ತಾ ಇದ್ದೆ. ಮತ್ತು ಮನೆಯಲ್ಲಿ ಫಿಶ್ ತಂದಿದ್ದರು, ಹಾಗೆ ತಿಂದಾದ ನಂತರ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಒಮ್ಮೆಲೆ ಮಾಡುವ, ಆನಂತರ ತಿಂದರೂ ಪರವಾಗಿಲ್ಲ ಅಂತ ಹೇಳಿ ಮೊದಲು ಒಂದು ಪೂಜೆ ಮಾಡಿ ಬಿಡುವ ಅಂತ ಹೇಳಿ ಮಾಡ್ತಾಯಿದ್ದೆ. ಮತ್ತು ಮಕ್ಕಳು ಕಾಯೋದಿಲ್ಲ, ಬಿಟ್ಟು ಬಿಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸಂಜೆ ಅಂತ ಹೇಳುವಾಗ, ಮತ್ತು ಮಾಡಲಿಕ್ಕೂ ಕೂಡ ಆಗೋದಿಲ್ಲ ಪೂಜೆ. ಹಾಗಾಗಿ ಈಗಲೇ ಮಾಡಿ ಬಿಡುವ ಅಂತ ಹೇಳಿ ಎಲ್ಲ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಗಂಧ ಎಲ್ಲ ಹಚ್ಚಿ ಹಾಗೆ ಸಿಂಪಲಾಗಿ ಒಂದು ಪೂಜೆ ಮಾಡಿಬಿಟ್ಟೆ. ಯಾಕಂದರೆ ಇವರು ಇರಲಿಲ್ಲಲ್ಲ, ಅಮ್ಮ ಸ್ಥಾನಕ್ಕೆ ಹೋಗಿದ್ದರು, ಹಾಗೆ ನಾನು ಮತ್ತು ಪಾಪು ಮಾತ್ರ ಇದ್ವಿ. ಹಾಗಾಗಿ ಬೇಗನೆ ಒಂದು ಸಣ್ಣದಾಗಿ ಪೂಜೆ ಮಾಡುವ ಅಂತ ಹೇಳಿ ಮಾಡ್ತಾಯಿದ್ದೆ. ಇವಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ತಾ ಇದ್ಲು.
ಹಾಗೆ ಈಗ ಊದ್ಬತ್ತಿ ಇಟ್ಕೊಂಡು ಪೂಜೆ ಮಾಡ್ತದೆ ಮಾಡ್ತಾಯಿದ್ದೀನಿ. ಇವಳು ಕೂಡ ನೋಡಿ, ನಾನು ಫೋಟೋ ತೆಗಿತೀನಿ, ನಾನು ವೀಡಿಯೋ ತೆಗಿತೀನಿ ಅಂತ ಹೇಳಿ ಅಮ್ಮನ ಫೋಟ್ ಅಮ್ಮನ ಮೊಬೈಲ್ ಇಟ್ಕೊಂಡು ಫೋಟೋ ತೆಗಿತಾ ಇದ್ಲು. ಏನು ಮಾಡ್ತಿದ್ಲು ಅಂತ ಗೊತ್ತಿಲ್ಲ, ಹೀಗೆ ನೋಡುವಾಗ ವೀಡಿಯೋ ಮಾಡ್ತಿದ್ದಾಳೆ ಏನೋ ಅಂತ ಅಂದ್ಕೊತಿದ್ದೀನಿ. ಹಾಗೆ ಒಳ್ಳೆ ಮಾಡಿ ಪೂಜೆ ಎಲ್ಲ ಮಾಡಿದ್ವಿ. ಈಗ ಪೂಜೆ ಎಲ್ಲ ಮಾಡಿದ ನಂತರ ಸೈಕಲ್ ಕೂಡ ಬಿಡ್ತಾ ಇದ್ದಾಳೆ. ಹಾಗೆ ಆದ ನಂತರ ಯಾವುದೇ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಆಮೇಲೆ ನೆಕ್ಸ್ಟ್ ಸಂಡೇ ನಾವು ನಾನ್ ವೆಜ್ ಮಾಡಿದ್ದೆ, ಹಾಗಾಗಿ ಚಿಕನ್ ಪಲಾವ್ ಮಾಡುವ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಚಿಕನ್ ಪಲಾವ್ ಕೂಡ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡುವ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಕುಕ್ಕರಲ್ಲಿ ನಾನು ಸ್ವಲ್ಪ ತುಪ್ಪ, ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೀನಿ. ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಏಲಕ್ಕಿ ಹಾಕಿದ್ದೀನಿ. ಹಾಗೆ ದಾಲ್ಚಿನ್ನಿ, ಮತ್ತು ಸ್ಟಾರ್ ಹೂವು ಬರುತ್ತೆ ಅದು, ಮತ್ತು ಸ್ವಲ್ಪ ಪಲಾವ್ ಎಲೆ, ಆಮೇಲೆ ಸ್ವಲ್ಪ ಸೋಂಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಬಿಸಿಯಾಗಿತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಎಲ್ಲ ಹಾಕಿದ್ದೀನಿ. ಅದಾದ ನಂತರ ನಾಲ್ಕೈದು ಕಾಯಿಮೆಣಸು ಉದ್ದ ಉದ್ದನೇ ಕಟ್ ಮಾಡಿ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಯಾಕಂದರೆ ಮಸಾಲ ಎಲ್ಲ ಹಾಕುವಾಗ ಇದು ಕೂಡ ಖಾರ ಆಗ್ತದಂತ ಹೇಳಿದರೆ ಹಾಕಲಿಲ್ಲಾದರೂ ಪರವಾಗಿಲ್ಲ, ಆದರೆ ಹಾಕಿದರೂ ಕೂಡ ಟೇಸ್ಟ್ ಆಗ್ತದೆ. ಆನಂತರ ಒಂದೆರಡು ಈರುಳ್ಳಿ, ಸಣ್ಣ ಸಣ್ಣದು ಎರಡು ಈರುಳ್ಳಿ ಕಟ್ ಮಾಡಿ ಉದ್ದ ಉದ್ದನೇ ಕಟ್ ಮಾಡಿದ್ದೀನಿ. ಅದನ್ನು ಹಾಕಿ ಚೆಂದ ಮಾಡಿ ಫ್ರೈ ಮಾಡಿ. ಹಾಗೆ ಇಲ್ಲಿ ಈರುಳ್ಳಿ ಕೂಡ ಹಾಗೆ ಒಳ್ಳೆಯಾಗಿ ಸ್ವಲ್ಪ ಕಂದು ಬಣ್ಣ ಬರುವ, ಕೆಂಪು ಬರುವ ತನಕ ಫ್ರೈ ಮಾಡಬೇಕು. ಹಸಿ ಹಸಿಯಾಗಿ ಇದ್ದರೂ ಕೂಡ ಚೆನ್ನಾಗಿ ಆಗೋದಿಲ್ಲ, ಹಾಗಾಗಿ ಚೆಂದ ಮಾಡಿ ಇಲ್ಲಿ ಈರುಳ್ಳಿಯನ್ನು ಕೂಡ ಒಳ್ಳೆ ಮಾಡಿ ಫ್ರೈ ಮಾಡ್ತಾ ಇದ್ದೀನಿ. ಈಗ ನೋಡ್ಬೋದು ಈರುಳ್ಳಿ ಕೂಡ ಒಳ್ಳೆಯಾಗಿ ಫ್ರೈ ಆಗ್ತಾ ಬರ್ತಾ ಇದೆ. ಅದಾದ ನಂತರ ಅದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ನನಗೆ ಕಾಲು ನೋವಲ್ಲ, ಹಾಗಾಗಿ ಸ್ಪೂನ್ ಕೈಗೆ ಸಿಗಲಿಲ್ಲ, ಹಾಗೆ ಚಾಕುಲ್ಲೇ ಹಾಕ್ತಾಯಿದ್ದೀನಿ. ಕುತ್ಕೊಂಡ ಕಡೆಯಲ್ಲೇ ಅಡುಗೆ ಮಾಡ್ತಾಯಿದ್ದೆ, ಹಾಗಾಗಿ ಹೇಳಲಿಕ್ಕೆ ಆಗ್ತಿರಲಿಲ್ಲ. ಹಾಗೆ ಈಗ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಮನೆಯಲ್ಲೇ ಮಾಡಿದ್ದೆ ಅದೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಒಳ್ಳೆ ಮಾಡಿ ಹಸಿ ವಾಸನೆ ಹೋಗಬೇಕು ಜಿಂಜರ್ ಗಾರ್ಲಿಕ್ಕಿದ್ದು, ಹಾಗಾಗಿ ಒಳ್ಳೆ ಮಾಡಿ ಎಣ್ಣೆ ತುಪ್ಪದಲ್ಲೇ ಫ್ರೈ ಮಾಡಿ. ಅದಾದ ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಎರಡೂ ಕೂಡ ಹಾಕಬೇಕು, ಸಮ ಪ್ರಮಾಣದಲ್ಲಿ ಹಾಕಿದರೂ ಪರವಾಗಿಲ್ಲ.
ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪು ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿ ಒಳ್ಳೆ ಮಾಡಿ ಅದನ್ನು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗಬೇಕಾ, ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಚ ಒಳ್ಳೆ ಮಾಡಿ ಫ್ರೈ ಮಾಡಿ. ನಾನು ಕೆಲವೊಮ್ಮೆ ಕಡಿದು ಕೂಡ ಹಾಕ್ತೀನಿ, ಇವತ್ತು ಕಡಿದು ಹಾಕ್ತಾ ಇಲ್ಲ, ಹಾಗಾಗಿ ಹೀಗೇ ಹಾಕ್ತಾ ಇದ್ದೀನಿ. ಹೀಗೆ ಹಾಕಿ ಹಾಕಿದರೂ ಕೂಡ ತುಂಬಾ ರುಚಿ ಆಗ್ತದೆ. ಹಾಗೆ ಇದ್ರ ಜೊತೆ ಮೆಂತ್ಯ ಸೊಪ್ಪು ಹಾಕಿದರೂ ಕೂಡ ತುಂಬಾ ರುಚಿ ಆಗ್ತದೆ. ಮೆಂತ್ಯ ಸೊಪ್ಪು ಕಹಿ ಬರ್ತದಂತ ಅಂದ್ಕೊಳ್ಬೇಡಿ, ನಾವು ಮಸಾಲೆ ಹಾಕುವಾಗ ಎಲ್ಲ ಅದು ಕಹಿ ಎಲ್ಲ ಹೋಗ್ತದೆ. ಅದು ಹಾಕಿ ಕೂಡ ಒಮ್ಮೊಮ್ಮೆ ನಾನು ಚಿಕನ್ ಪಲಾವ್ ಮಾಡ್ತೀನಿ, ತುಂಬಾ ರುಚಿ ಆಗ್ತದೆ. ಆದರೆ ಇವತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಮಾತ್ರ ಹಾಕಿದ್ದೀನಿ. ಅದಾದ ನಂತರ ಒಂದು ಹುಳಿ ಟೊಮೆಟೊ ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿ. ಟೊಮೆಟೊ ಕೂಡ ಒಳ್ಳೆ ಸ್ಮ್ಯಾಶ್ ಆಗಬೇಕು. ಅದಾದ ನಂತರ ಇಲ್ಲಿ ನಾನೇ ಮನೆಯಲ್ಲಿ ಮಾಡಿರುವ ಕಸ್ತೂರಿ ಮೇಥಿ ಇತ್ತು, ಹಾಗೆ ಅದನ್ನೇ ಸ್ವಲ್ಪ ಹಾಕ್ತಾಯಿದ್ದೇನೆ. ಇವತ್ತು ನಾನು ಮೆಂತ್ಯ ಸೊಪ್ಪು ಹಾಕಲಿಲ್ಲಲ್ಲ, ಹಾಗಾಗಿ ಕಸ್ತೂರಿ ಮೇಥಿಯನ್ನು ಹಾಕಿದ್ದೇನೆ. ಕಸ್ತೂರಿ ಮೇಥಿ ಅಂದರೆ ಹೇಳಿದರೆ ಮೆಂತ್ಯ ಸೊಪ್ಪನ್ನೇ ಒಣಗಿಸಿ ಮಾಡಿರೋದು, ಅದನ್ನೇ ಹಾಕಿದ್ದೀನಿ ಸ್ವಲ್ಪ. ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ, ಕಸೂರಿ ಮೇಥಿ ತುಂಬಾ ಟೇಸ್ಟ್ ಆಗ್ತದೆ ಪಲಾವ್ ಎಲ್ಲ. ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ಇಡ್ ಇಡ್ಬೋದು. ಅದಾದ ನಂತರ ಟೊಮೆಟೊ ಎಲ್ಲ ಸ್ವಲ್ಪ ಸ್ಮ್ಯಾಶ್ ಆದ ನಂತರ ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನು ಅರಿಶಿನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಖಾರಕ್ಕೆ ನೋಡಿ ಹಾಕಿ, ಯಾಕಂದರೆ ನಾವು ಕಾಯಿ ಮೆಣಸು ಕೂಡ ಹಾಕಿದ್ದೀವಲ್ಲ, ಹಾಗಾಗಿ. ಆನಂತರ ಸ್ವಲ್ಪ ಅರ್ಧ ಚಮಚ ಗರಂ ಮಸಾಲ ಹುಡಿ ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿ. ಈ ಮಸಾಲೆ ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿ. ಅದಾದ ನಂತರ ನನ್ನ ಹತ್ರ ಬಿರಿಯಾನಿ ಮಸಾಲ ಇತ್ತು, ಅದು ಕೂಡ ಹಾಕ್ಕೊಂಡು ಒಳ್ಳೆ ಮಾಡಿ ಫ್ರೈ ಮಾಡಿ. ಇದು ಬಿರಿಯಾನಿ ಮಸಾಲ ಪ್ಯಾಕೆಟ್ ಇದೆ. ಬೋನ್ ಚಿಕನ್ ಮಸಾಲ ಉಂಟಲ್ಲ, ಅದು ತುಂಬಾ ಬಿರಿಯಾನಿ ಮಸಾಲ ತುಂಬಾ ರುಚಿಯಾಗಿರ್ತದೆ, ಅದು ಯೂಸ್ ಮಾಡಿದ್ದೀನಿ. ಅದಾದ ನಂತರ ಇದಕ್ಕೆ ಸ್ವಲ್ಪ ಎರಡು ಚಮಚ, ನಾನು ಒಂದೇ ಸಲ ಉಪ್ಪು ಹಾಕ್ತಾಯಿದ್ದೀನಿ, ಚಿಕನಿಗೆ ಸೇರಿಸಿಯೇ ಹಾಕ್ತಾಯಿದ್ದೀನಿ. ಹಾಗಾಗಿ ಎರಡು ಮೂರು ಚಮಚ ಉಪ್ಪು ಹಾಕಿ ಅದಾದ ನಂತರ ನಾನು ಇದಕ್ಕೆ ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ನಾನು ಸ್ಕಿನ್ ತಗೊಂಡಿದ್ದೀನಿ. ಮತ್ತು ಇದಕ್ಕೆ ನಾವು ಜಾಸ್ತಿ ಚಿಕನ್ ಪಲಾವಲ್ಲಿ ಜಾಸ್ತಿ ಚಿಕನ್ ನಮಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಚಿಕನ್ ಡ್ರೈ ಕೂಡ ಮಾಡ್ತೀನಿ ಸೈಡಿಗೆ. ಹಾಗಾಗಿ ಪಲಾವಲ್ಲಿ ಜಾಸ್ತಿ ನಾನು ಚಿಕನ್ ಹಾಕೋದಿಲ್ಲ, ಸ್ವಲ್ಪನೇ ಹಾಕ್ತೀನಿ. ಮಗಳಿಗೆ ಸ್ವಲ್ಪ ಚಿಕನ್ ಪಲಾವಲ್ಲಿ ಇದ್ದರೆ ತಿಂತಾಳೆ, ಹಾಗಾಗಿ ಸ್ವಲ್ಪ ಜ ಸ್ವಲ್ಪನೇ ಹಾಕಿದ್ದೀನಿ. ಮತ್ತು ನಾವೆಲ್ಲ ಜಾಸ್ತಿ ಚಿಕನನ್ನು ಪಲಾವಿಗೆ ಹಾಕುವುದಿಲ್ಲ, ಹಾಗಾಗಿ ಸ್ವಲ್ಪನೇ ಹಾಕಿದ್ದೀನಿ. ಅದಾದ ನಂತರ ಒಂದು ನಾಲ್ಕೈದು ಪೀಸ್ ವಾಪಸ್ ಹಾಕಿದೆ, ಸಾಕಾಗಲಿಲ್ವೇನೋ ಅಂತ ಹೇಳಿ ಹಾಕಿ ವಾಪಸ್ ಈಗ ಚಿಕನನ್ನು ಆ ಮಸಾಲದೊಂದಿಗೆ ಚೆಂದ ಮಾಡಿ ಫ್ರೈ ಮಾಡಬೇಕು. ಅದಾದ ನಂತರ ಸ್ವಲ್ಪ ನಾನು ಇಲ್ಲಿ ಗ್ರೇವಿ ತಿಕ್ಕಾಗಿ ಬರಲಿಕ್ಕಂತ ಸ್ವಲ್ಪ ಮೊಸರು ಹಾಕ್ತಿದ್ದೀನಿ. ಮೊಸರು ಹಾಕಿ ಕೂಡ ಚೆಂದ ಮಾಡಿ ತಿರುಗಿಸಬೇಕು. ಆ ಮಸಾಲೆ ಎಲ್ಲ ಮೊಸರು ಜೊತೆಗೆ ಬೆರಿಬೇಕು. ಅದಾದ ನಂತರ ಸ್ವಲ್ಪ ನಾನು ಎಣ್ಣೆ ಬಿಡಲಿ ಅಂತ ಹೇಳಿ ಕುಕ್ಕರ್ ಮುಚ್ಚಿ ಇಟ್ಟಿದ್ದೀನಿ. ಕುಕ್ಕರ್ ಮುಚ್ಚಿ ಇಟ್ಟಾದ ನಂತರ ಈಗ ನೋಡಿ ಓಪನ್ ಮಾಡಿದೆ. ಈಗ ನೋಡಿ ಎಣ್ಣೆ ಎಲ್ಲ ಬಿಟ್ಟು ಚಿಕನ್ ಎಲ್ಲ ಸ್ವಲ್ಪ ಅರ್ಧ ಬೆಂದಿದೆ ಅಂತ ಹೇಳ್ಬೋದು. ಹಾಗೆ ಮೊಸರು ಕೂಡ ಒಳ್ಳೆ ತಿಕ್ಕಾಗಿ ಬಂದು ಒಂದು ಗ್ರೇವಿ ಥರ ಆಗಿದೆ. ಈಗ ಗ್ರೇವಿ ರೆಡಿಯಾಗಿದೆ. ಅದಕ್ಕೆ ನಾನು ನಾವು ಮೂರು ಲೋಟದಷ್ಟು ಅನ್ ಅಕ್ಕಿ ತಗೊಳ್ತಿದ್ವಿ. ಹಾಗೆ ಮೂರು ಲೋಟಕ್ಕೆ ಅಂದರೆ ಒಂದು ಲೋಟ ಅಕ್ಕಿಗೆ ನಾನು ಎರಡು ಲೋಟದಷ್ಟು ನೀರು ಹಾಕ್ತೀನಿ. ಹಾಗಾಗಿ ಇಲ್ಲಿ ಆರು ಲೋಟದಷ್ಟು ನಾನು ನೀರು ಹಾಕಿದ್ದೀನಿ. ಹಾಗೆ ನೀರು ಹಾಕಿ ಆದ ನಂತರ ಒಳ್ಳೆ ಮಾಡಿ ಒಂದು ಮಿಕ್ಸ್ ಮಾಡಿ, ಅದಾದ ನಂತರ ಅದಕ್ಕೆ ಸ್ವಲ್ಪ ಉಪ್ಪೆಲ್ಲ ನೋಡ್ಕೊಳ್ಳಿ ಎಷ್ಟು ಬೇಕಂತ. ನಾನು ಹಾಕಿರೋ ಉಪ್ಪು ಸಾಕಾಗಿತ್ತು, ಹಾಗಾಗಿ ಅಷ್ಟೇ. ಅದಾದ ನಂತರ ಕುದಿಲಿಕ್ಕೆ ಇಡ್ತಾಯಿದ್ದೀನಿ. ಈಗ ಎಲ್ಲ ಮಸಾಲೆ ಒಳ್ಳೆಯದಾಗಿ ಕುದಿಬೇಕು. ಅದಾದ ನಂತರ ನಾವಿಲ್ಲಿ ಮೂರು ಲೋಟದಷ್ಟು ಸೋನಾ ಮಸೂರಿ ಅಕ್ಕಿ, ನಿಮ್ಗೆ ಯಾವ್ದು ಅಕ್ಕಿ ಬೇಕಾದರೂ ತೊಗೊಳ್ಬೋದು, ಜೀರಾ ರೈಸ್ ತೊಗೊಳ್ಬೋದು, ಬಾಸುಮತಿ ಕೂಡ ತೊಗೊಳ್ಬೋದು. ಆದರೆ ನಾವು ಮನೆಯಲ್ಲಿ ಸೋನಾ ಮಸೂರಿ ಯೂಸ್ ಮಾಡ್ತೀವಿ ಜಾಸ್ತಿಯಾಗಿ. ಹಾಗಾಗಿ ಸೋನಾ ಮಸೂರಿ ಅಕ್ಕಿಯನ್ನು ಕೂಡ ಹಾಕಿದ್ದೀವಿ, ಮೂರು ಲೋಟದಷ್ಟು ಹಾಕಿದ್ದೀವಿ. ಅದಾದ ನಂತರ ಒಂದು ಒಳ್ಳೆ ಮಾಡಿ ತಿರುಗಿಸಿ, ಆದ ನಂತರ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಕೂಡ ಹಾಕಬೇಕು. ಹಾಗೆ ಕೊನೆಯಲ್ಲಿ ನಾವು ಉಳಿದಂತಹ ಕೊತ್ತಂಬರಿ ಸೊಪ್ಪು ಆಗಲಿ ಪುದೀನ ಸ್ವಲ್ಪ ಬೇಕಾದರೂ ಕೂಡ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅದು ಅಂದರೆ ಮಸಾಲದೊಂದಿಗೆ ಸೇರಿರೋದಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಕೊನೆಯದಾಗಿ ಸ್ವಲ್ಪ ಹಾಕಿ, ಆನಂತರ ಒಂದು ಅರ್ಧ ನಿಂಬೆಹಣ್ಣಷ್ಟು ನಿಂಬೆಹಣ್ಣು ಕೂಡ ನಾನು ಇದಕ್ಕೆ ಹಿಂಡಿ ಹಾಕಿದ್ದೀನಿ. ನಿಂಬೆಹಣ್ಣು ಹಾಕಿದರೆ ನಿಮಗೆ ಚಿಕನ್ ಎಲ್ಲ ಸಾಫ್ಟಾಗಿ ಒಳ್ಳೆಯದಾಗಿ ಬೇಯ್ತದೆ, ಮತ್ತು ಮಸಾಲೆ ಕೂಡ ಚಿಕನಿಗೆ ಒಳ್ಳೆಯದಾಗಿ ಹಿಡಿತದೆ. ಹಾಗಾಗಿ ಅರ್ಧ ನಿಂಬೆಹಣ್ಣು ಅಷ್ಟು ಹಾಕಿದ್ದೀನಿ. ಅದಾದ ನಂತರ ಕುಕ್ಕರ್ ಒಮ್ಮೆ ಒಳ್ಳೆ ಮಾಡಿ ಒಮ್ಮೆ ತಿರುಗಿಸಿ, ಆನಂತರ ಕುಕ್ಕರ್ ವಿಸಿಲಿಗೆ ಇಡ್ತಾ ಇದ್ದೀನಿ. ಒಂದು ಮೂರು ವಿಸಿಲ್ ಬಂದರೆ ಕೂಡ ಸಾಕಾಗ್ತದೆ. ಈಗ ನೋಡ್ಬೋದು ಒಳ್ಳೆ ಕುದಿ ಬರ್ತಾ ಇದೆ. ಈಗ ನಾನು ಮುಚ್ಚಳ ಮುಚ್ಚಿ ವಿಸಿಲ್ ಹಾಕ್ತಾ ಇದ್ದೀನಿ. ಈ ಕುಕ್ಕರಿಗೆ ಮೂರು ವಿಸಿಲ್ ಬಂದರೆ ಸಾಕು. ಆಮೇಲೆ ನಿಮಗೆ ಹೇಗಾಗಿದೆ ಅಂತ ತೋರಿಸ್ತೀನಿ. ಆನಂತರ ನಾನು ಚಿಕನ್ ಗ್ರೇವಿ ಅಂದರೆ ಪೆಪ್ಪರ್ ಮಾಡುವ ಅಂತ ಅಂದ್ಕೊಂಡೆ. ನಾನು ವೀಡಿಯೋ ಆನ್ ಮಾಡೇ ಇರಲಿಲ್ಲ, ಇಷ್ಟೆಲ್ಲ ಹಾಕಿ ಆದ ನಂತರ ನೋಡಿದ್ದು. ಅಂದರೆ ಮೊಬೈಲ್ ಆನಲ್ಲೇ ಇತ್ತು, ನೋಡುವಾಗ ವೀಡಿಯೋ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಈಗ ಸ್ಪೀಡ್ ಒಂದು ಕ್ವಿಕ್ಕಾಗಿ ಹೇಳ್ತೀನಿ. ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಅದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಸಣ್ಣ ಸಣ್ಣದಾಗಿ ಬೆಳ್ಳುಳ್ಳಿ ಕಟ್ ಮಾಡಿದ್ದೇನೆ, ಹಾಗೆ ಶುಂಠಿ, ಹಾಗೆ ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡಿ, ಆನಂತರ ಕಾಯಿ ಮೆಣಸು ಆದ ನಂತರ ಆಮೇಲೆ ಈರುಳ್ಳಿ ಹಾಕಬೇಕು. ಅದಕ್ಕಿಂತ ಮುಂಚೆ ನಾನು ಇದಕ್ಕೆ ಸೋಂಪು ಹಾಕಿರಲಿಲ್ಲ. ಸೋಂಪು ಹಾಕಿದರೂ ಕೂಡ ತುಂಬ ರುಚಿಯಾಗಿ ಬರ್ತದೆ. ಹಾಗಾಗಿ ಫಸ್ಟ್ ನೀವು ಬೇಕಾದರೆ ಎಣ್ಣೆಗೆ ಸೋಂಪು, ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಳ್ಳಿ, ಫ್ರೈ ಮಾಡಿ. ಆಮೇಲೆ ಕಾಯಿ ಮೆಣಸು, ಕರಿಬೇವು ಕೂಡ ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡ್ಕೊಳ್ಳಿ.
ಈ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಹಾಗೆ ಕಾಯಿಮೆಣಸು ಕೂಡ ಹಾಗೆ ಒಳ್ಳೆ ಮಾಡಿ ಕ್ರಿಸ್ಪಿ ಬರುವ ತನಕ ಫ್ರೈ ಮಾಡಿ. ಆನಂತರ ಇದಕ್ಕೆ ಕೂಡ ಸ್ವಲ್ಪ ನಾನು ಕಸ್ತೂರಿ ಮೇಥಿ ಹಾಕಿದ್ದೀನಿ. ಇದು ನೀವು ಆಪ್ಷನಲ್ ಆಗಿ ತಗೊಳ್ಬೋದು, ಹಾಕಿದರೆ ಟೇಸ್ಟಾಗಿ ಬರ್ತದೆ, ಹಾಕಲಿಲ್ಲ ಅದು ಪರವಾಗಿಲ್ಲ, ಏನೂ ಆಗೋದಿಲ್ಲ, ಅದು ಕೂಡ ಒಂಥರ ಟೇಸ್ಟ್ ಆಗ್ತದೆ. ಹಾಗೆಯೇ ಮನೆಯಲ್ಲಿ ಹೇಗೂ ಇತ್ತಲ್ಲ, ಹಾಗೆ ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಮೆಂತ್ಯ ಸೊಪ್ಪು, ಹಾಗಾಗಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದ್ದೀನಿ. ಅದಾದ ನಂತರ ಸ್ವಲ್ಪ ಒಳ್ಳೆ ಮಾಡಿ ಫ್ರೈ ಆಗಿದೆ. ಈಗ ನೋಡ್ಬೋದು ಈ ಬೆಳ್ಳುಳ್ಳಿ ಹಾಗೆ ಕರಿಬೇವು ಕಾಯಿಮೆಣಸೆಲ್ಲ ಒಳ್ಳೆಯಾಗಿ ಫ್ರೈ ಆಗಿದೆ. ಜಾಸ್ತಿ ಕಪ್ಪಾಗುವ ತನಕ ಫ್ರೈ ಮಾಡ್ಕೊಳ್ಬೇಡಿ, ಸ್ವಲ್ಪ ಫ್ರೈ ಆದರೆ ಸಾಕು. ಅದಾದ ನಂತರ ನಾನು ಸ್ವಲ್ಪ ಇದನ್ನು ಬೌಲಲ್ಲಿ ತೆಗೆದಿಡ್ತಿದ್ದೀನಿ. ಜಾ ಎಲ್ಲನೂ ತೆಗಿತಿ ತೆಗೆದಿಡಲ್ಲ, ಸ್ವಲ್ಪ ನಾನು ಬೆಳ್ಳುಳ್ಳಿ ಮತ್ತು ಕಾಯಿಮೆಣಸು ಎಲ್ಲ ಒಟ್ಟಿಗೆ ಸೇರಿ ಸ್ವಲ್ಪ ತೆಗೆದಿಡ್ತೀನಿ. ಅದನ್ನು ನಾನು ಕೊನೆಯಲ್ಲಿ ಯಾಕೆ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಸ್ವಲ್ಪ ನಾನು ಕೊನೆಯಲ್ಲಿ ಹಾಕ್ತೀನಿ, ಅದನ್ನು ಕ್ರಿಸ್ಪಿಯಾಗಿಯೇ ಇರ್ತದಲ್ಲ, ಹಾಗಾಗಿ ಸ್ವಲ್ಪ ಅದನ್ನು ತೆಗೆದಿಟ್ಟೆ. ಅದಾದ ನಂತರ ಇದಕ್ಕೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿಯನ್ನು ನಾನು ಉದ್ದ ಉದ್ದಾಗಿ ಕಟ್ ಮಾಡಿದ್ದೀನಿ. ಒಂದು ಎರಡು ಈರುಳ್ಳಿ ಹಾಕಿದ್ದೀನಿ. ಅದಂತರ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಿದ್ದೀನಿ. ಇದೇನಪ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿದರೂ ಕೂಡ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೀನಿ ಅಂತ ಅಂದ್ಕೊಳ್ಬೇಡಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದರೆ ಇನ್ನೂ ಕೂಡ ರುಚಿಯಾಗಿ ಬರ್ತದೆ. ನಮಗೆ ಈ ಶುಂಠಿ ಮತ್ತು ಬೆಳ್ಳುಳ್ಳಿ ಕ್ರಿಸ್ಪಿಯಾಗಿ ಅದು ಒಂಥರ ಟೇಸ್ಟ್ ಕೊಟ್ಟರೆ, ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದರೂ ಕೂಡ ಬೇರೆ ಟೇಸ್ಟ್ ಕೊಡ್ತದೆ. ಆನಂತರ ಈರುಳ್ಳಿ ಎಲ್ಲ ಒಳ್ಳೆ ಮಾಡಿ ಫ್ರೈ ಆದ ನಂತರ, ಜಾಸ್ತಿ ಫ್ರೈ ಆಗೋದು ಬೇಡ ಈರುಳ್ಳಿ, ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಾದ ನಂತರ ಇಲ್ಲಿ ನಾನು ಚಿಕನ್ ಎಲ್ಲ ಹಾಕ್ತಾಯಿದ್ದೀನಿ. ಒಂದು ಒಂದು ಕೆ ಜಿಯಷ್ಟು ಚಿಕನ್ ಹಾಕಿದ್ದೀನಿ. ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿ. ಹಾಗೆ ಆ ಒಗ್ಗರಣೆ ಹಾಕಿರ್ತೀವಲ್ಲ ಅದನ್ನೆಲ್ಲ ಚಿಕನ್ಗೆಲ್ಲ ಎಳ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ಚಿಕನನ್ನು ಒಳ್ಳೆ ಮಾಡಿ ಫ್ರೈ ಮಾಡ್ಕೊಳ್ಳಿ. ನಾವಿಲ್ಲಿ ಸ್ಕಿನ್ ಚಿಕನ್ ತೊಗೊಂಡಿದ್ದೀವಿ, ಸ್ಕಿನ್ ಔಟ್ ಅಲ್ಲ, ಸ್ಕಿನ್ ವಿತ್ ಸ್ಕಿನ್ ತೊಗೊಂಡಿದ್ದೀವಿ, ಒಳ್ಳೆಯದಾಗ್ತದೆ. ಅದಾದ ನಂತರ ಸ್ವಲ್ಪ ನಾವು ಇದಕ್ಕೆ ಎಷ್ಟು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಉಪ್ಪು ಹಾಕಿ, ಆನಂತರ ಒಂದು ಚಮಚದಷ್ಟು ಅರಿಶಿಣ ಪುಡಿ ಕೂಡ ಇದಕ್ಕೆ ಹಾಕಿದ್ದೀನಿ. ನೋಡ್ಕೊಂಡು ಹಾಕಿ ಎಷ್ಟು ಬೇಕಂತ ಹೇಳಿ ಗೊತ್ತಾಗ್ತದಲ್ಲ, ಚಿಕನ್ ಎಷ್ಟುಂಟು ಅಷ್ಟೊತ್ತ ಅಷ್ಟು ಸ್ವಲ್ಪ ಹಾಕ್ಬೋದು. ನಾವಿಲ್ಲಿ ಒಂದು ಮುಕ್ಕಾಲು ಚಮಚದಷ್ಟು ಅರಿಶಿಣ ಹಾಕಿದ್ದೀನಿ ಮತ್ತು ಎರಡು ಚಮಚದಷ್ಟು ಉಪ್ಪು ಹಾಕಿದ್ದೀನಿ. ಹಾಕಿ ಒಳ್ಳೆ ಮಾಡಿ ಈ ಅರಿಶಿಣ ಎಲ್ಲ ಚಿಕನಿಗೆ ಎಲ್ಲ ಒಳ್ಳೆ ಮಾಡಿ ತಾಗಬೇಕು. ಹಾಗಾಗಿ ಒಳ್ಳೆ ಮಾಡಿ ಒಂದು ಮಿಕ್ಸ್ ಕೊಡಿ. ಅದಾದ ನಂತರ ಅದನ್ನು ಬೇಯಲಿಕ್ಕೆ ಇಡಿ. ಈಗ ಮುಚ್ಚಳ ಹಾಕಿ ಒಳ್ಳೆ ಮಾಡಿ ಒಂದು ಕುದಿ ಬರಲಿ. ಚಿಕನ್ ಎಲ್ಲ ಬೆಂದು ನೀರೆಲ್ಲ ಬಿಡಬೇಕು, ಅದಾಗೆ ಬಿಡಬೇಕು. ಹಾಗಾಗಿ ಸ್ವಲ್ಪ ನಾನೀಗ ಮುಚ್ಚಿಟ್ಟಿದ್ದೆ. ಈಗ ನೋಡ್ಬೋದು ಚಿಕನ್ ಎಲ್ಲ ಸ್ವಲ್ಪ ಬೆಂದಿದೆ. ಹಾಗೆ ಪೂರ್ತಿಯಾಗಿ ಬೆಂದಿಲ್ಲ, ಅರ್ಧದಷ್ಟು ಬೆಂದಿದೆ ಅಂತ ಹೇಳ್ಬೋದು. ರಸ ಎಲ್ಲ ಸ್ವಲ್ಪ ಬಿಟ್ಟಿದೆ. ಅದಾದ ನಂತರ ಇದಕ್ಕೆ ನಾನು ಒಂದು ಚಮಚ ಒಂದು ಲೋಟದಷ್ಟು ನೀರು ಹಾಕ್ತೀನಿ. ಯಾಕಂದರೆ ಚಿಕನ್ ಸಂಪೂರ್ಣವಾಗಿ ಬೇಯಬೇಕಲ್ಲ, ಹಾಗಾಗಿ ಸ್ವಲ್ಪ ನಾನು ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ.
ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಇನ್ನೊಂದು ಸರಿ. ಉಪ್ಪು ಹಾಕಬೇಕಂತ ಏನಿಲ್ಲ, ಯಾಕಂದರೆ ಮೊದಲೇ ಹಾಕಿದ್ದೀವಲ್ಲ, ಹಾಗಾಗಿ ಸಾಕಾಗ್ತದೆ. ಈಗ ವಾಪಸ್ ನಾನು ಅದನ್ನು ಕುದೀಲಿಕ್ಕೆ ಇಡ್ತಾಯಿದ್ದೀನಿ. ಈಗ ಕುದ್ದಾದ ನಂತರ ನೋಡ್ಬೋದು ನೀರೆಲ್ಲ ಬಿಟ್ಟು ವಾಪಸ್ ಒಂದು ಫುಲ್ಲು ಮೂಳೆಯಿಂದ ಎಲ್ಲ ಮಾಂಸ ಬಿಟ್ಕೊಂಡಿದೆ. ಒಳ್ಳೆ ಈಗ ಚಿಕನ್ ಎಲ್ಲ ಬೆಂದಿದೆ. ಇಲ್ಲಿ ನಾನು ಅದಕ್ಕೊಂದು ಅದಕ್ಕೆ ಅಂದರೆ ನಾನು ಜಾಸ್ತಿ ಪೆಪ್ಪರ್ ಮಾಡ್ತಾ ಇರ್ತೇನೆ, ಹಾಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೆಪ್ಪರ್, ಸೋಂಪು, ಜೀರಿಗೆ ಎಣ್ಣೆ ಹಾಕದೆ ಕಾವಲಿಯಲ್ಲಿ ಫ್ರೈ ಮಾಡಿ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೆಪ್ಪರ್ ಸ್ವಲ್ಪ ಜಾಸ್ತಿ ಹಾಕಬೇಕು, ಸ್ವಲ್ಪ ಸೋಂಪು ಮತ್ತು ಜೀರಿಗೆ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು. ನೀವು ಒಂದು ಎರಡು ಚಮಚದಷ್ಟು ಪೆಪ್ಪರ್ ತಗೊಂಡ್ರೆ ಒಂದು ಒಂದೊಂದು ಚಮಚದಷ್ಟು ಜೀರಿಗೆ ಮತ್ತು ಪೆಪ್ಪರ್ ತಗೊಂಡ್ರೆ ಸಾಕು. ಎಷ್ಟು ಬೇಕಂತ ಪುಡಿ ಹಾಕಿ ಅದಾದ ನಂತರ ಸ್ವಲ್ಪ ನಿಂಬೆ ರಸ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ನಿಂಬೆ ರಸ ಕೂಡ ಹಾಗೆ ಒಳ್ಳೆ ರುಚಿಯಾಗಿ ಬರ್ತದೆ. ಪೆಪ್ಪರಿಗೆ ಸ್ವಲ್ಪ ನಿಂಬೆ ರುಚಿ ನಿಂಬೆ ಹಾಕಿದರೆ ಕೂಡ ಒಳ್ಳೆ ಟೇಸ್ಟ್ ಬರ್ತದೆ. ಈಗ ಎಷ್ಟು ಪೆಪ್ಪರ್ ಪುಡಿ ಎಷ್ಟು ಬೇಕಂತ ಹಾಕಿ ಅದಾದ ನಂತರ ವಾಪಸ್ ಮುಚ್ಚಳ ಮುಚ್ಚಿ ವಾಪಸ್ ಬೇಯಲಿಕ್ಕೆ ಇಟ್ಟಿದ್ದೆ. ಅದಾದ ನಂತರ ಈಗ ನೋಡ್ಬೋದು ಪೆಪ್ಪರೆಲ್ಲ ಅದರ ಅಂಶ ಎಲ್ಲ ಬಿಟ್ಟು ಚಿಕನಿಗೆಲ್ಲ ಒಳ್ಳೆ ಎಳ್ಕೊಂಡಿದೆ. ಹಾಗೆ ಇದ್ದಂತಹ ನೀರಂಶ ಕೂಡ ಕಮ್ಮಿ ಆಗಿದೆ. ಆಗಲೇ ನಾವು ತೆಗೆದಿಟ್ಟಿರುವ ಒಗ್ಗರಣೆ ಕೂಡ ಇದಕ್ಕೆ ಹಾಕಿದ್ದೀನಿ. ಈಗ ನೋಡ್ಬೋದು ಎಷ್ಟು ಡ್ರೈ ಆಗಿದೆ ಅಂತ ಹೇಳಿ. ಇದು ಕೂಡ ತುಂಬಾ ರುಚಿಯಾಗಿ ಬರ್ತದೆ. ಹಾಗೆ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಮೊದಲು ತೋರಿಸಿರುವ ಪಲಾವ್ ಕೂಡ ರುಚಿಯಾಗಿ ಬರ್ತದೆ. ಅದರ ಸೈಡಿಗೆ ಬೇಕಾದರೆ ಪೆಪ್ಪರ್ ಕೂಡ ಮಾಡ್ಬೋದು, ಇಲ್ಲಾಂದರೆ ದಾಲ್ ಏನಾದರೆ ಮಾಡಿದರೆ ನೀವು ಪೆಪ್ಪರ್ ಕೂಡ ಮಾಡ್ಬೋದು. ಆ ಪುಡಿಯನ್ನು ಒಮ್ಮೆ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೆ ಚಿಕನ್ಗೆ ಹಾಕ್ಕೊಂಡು ಹೀಗೆ ಪೆಪ್ಪರ್ ಫ್ರೈ ಕೂಡ ಮಾಡ್ಬೋದು. ಈಗ ನೋಡ್ಬೋದು ಕುಕ್ಕರ್ ವಿಸಿಲ್ ಕೂಡ ತಣ್ಣಗಾಗಿತ್ತು. ಹಾಗೆ ನಾವು ಊಟ ಮಾಡಲಿಕ್ಕೆ ಕೂಡ ಟೈಮ್ ಆಗಿತ್ತು. ಹಾಗಾಗಿ ಈಗ ಕುಕ್ಕರೆಲ್ಲ ಓಪನ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಪಲಾವ್ ಎಷ್ಟು ಚೆನ್ನಾಗಾಗಿ ಬಂದಿದೆ ಅಂತ. ಚಿಕನ್ ಕೂಡ ತುಂಬ ಒಳ್ಳೆಯದಾಗಿ ಬೆಂದಿತ್ತು. ಹಾಗೆ ನಾನಿಲ್ಲಿ ಸೋನಾ ಮಸೂರಿ ರೈಸ್ ಹಾಕಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಾಗಿ ಪುಡಿ ಪುಡಿಯಾಗಿ ಬಂದಿದೆ. ನೀವು ಬಾಸುಮತಿ ರೈಸ್ ಬೇಕಂತ ಏನಿಲ್ಲ, ಸೋನಾ ಮಸೂರಿ ಅಕ್ಕಿಯಲ್ಲಿ ಕೂಡ ಪಲಾವ್ ಮಾಡಿದರೆ ತುಂಬಾ ರುಚಿಯಾಗಿ ಬರ್ತದೆ. ಹಾಗೆ ಒಂದು ಟೇಸ್ಟ್ ಕೂಡ ಕೊಡ್ತದೆ ಸೋನಾ ಮಸೂರಿ. ಹಾಗೆ ಜೀರಾ ರೈಸ್ ಕೂಡ ಯೂಸ್ ಮಾಡೋದು ಮಾಡ್ಬೋದು, ಅದು ಕೂಡ ಒಂಥರ ಟೇಸ್ಟ್ ಕೂಡ ಬರ್ತದೆ. ಹಾಗೆ ಈ ಹೋಟೆಲಲ್ಲೆಲ್ಲ ಕುಷ್ಕ ಅಂತ ಕೊಡ್ತಾರಲ್ಲ, ಬಿರಿಯಾನಿ ಸೈಡ್ ರೈಸ್ ಅಂತೆಲ್ಲ ಹೇಳಿ ಕೊಡ್ತಾರಲ್ಲ, ಹಾಗೇ ಆಗಿತ್ತು. ನಾವು ಜಾಸ್ತಿಯಾಗಿ ಗ್ರೀನ್ ಬಿರಿಯಾನಿ ಮಾಡೋದು, ಅಂದರೆ ದೊನ್ನೆ ಬಿರಿಯಾನಿ ಅಂತ ಹೇಳ್ತೀವಲ್ಲ ಹಾಗೆ ಮಾಡೋದು. ಆದರೆ ಈ ಸರಿ ನಾನು ಹೀಗೆ ಟ್ರೈ ಮಾಡಿದೆ, ಇದು ಕೂಡ ತುಂಬಾ ಒಳ್ಳೆ ರುಚಿಯಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡ್ಬೋದು. ಹಾಗೆ ಒಂದು ಸಂಡೇ ಈ ಪಲಾವ್ ಮತ್ತು ಚಿಕನ್ ಪೆಪ್ಪರ್ ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಒಳ್ಳೆಯದಾಗಿ ಬರ್ತದೆ. ಹಾಗೆ ಸಲಾಡ್ ಕೂಡ ಮಾಡಿದ್ವಿ ಸೈಡಿಗೆ, ತುಂಬಾ ರುಚಿಯಾಗಿ ಬಂದಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹಾಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು ಹೇಗಾಗಿತ್ತಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಸಣ್ಣ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಸಣ್ಣದಾಗಿ ಕೆಲವೊಂದು ಕ್ಲಿಪ್ಸ್ ತೆಗೆದಿದ್ದೆ, ಯಾವುದೇ ರೀತಿ ಈಗ ವೀಡಿಯೋ ಮಾಡಲಿಕ್ಕೆ ಆಗ್ತಿರ್ಲಿಲ್ಲಲ್ಲ, ಹಾಗಾಗಿ ಕೆಲವೊಂದು ವೀಡಿಯೋ ತೆಗೆದಿದ್ದೆ. ಹಾಗೆ ಎಲ್ಲವನ್ನು ಸೇರಿ ಒಂದು ಬ್ಲಾಗಲ್ಲಿ ಹಾಕುವ ಅಂತ ಹೇಳಿ ಹಾಕಿದ್ದೀನಿ. ಸತ್ಯ ಯಾವಾಗಲೂ ಸತ್ಯವಾಗಿರುತ್ತದೆ, ಆದರೆ ಸುಳ್ಳಿನ ದೊಂಬರಾಟದ ಮುಂದೆ ಮಂಕಾಗಿರುತ್ತದೆ. ಮುಗ್ಧರು ಎಂದಿಗೂ ಹಿಂದೆ ಉಳಿಯುತ್ತಾರೆ, ಆದರೆ ಬಣ್ಣ ಬಣ್ಣದ ಮಾತನಾಡುವವರು ಗೆದ್ದು ಬೀಗುತ್ತಾರೆ. ಈ ಲೈನ್ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡುವ ಅಂತ ಅಂದ್ಕೊಂಡೆ. ನಮ್ಮ ಜೀವನ ಜೀವನವೇ ಒಂದು ದೊಂಬರಾಟ. ಆ ದೊಂಬರಾಟದ ಜೀವನದಲ್ಲಿ ನಾವು ಇದ್ದೀವಿ. ಆ ದೊಂಬರಾಟವನ್ನು ನೋಡುತ್ತಲೇ ಇರುವುದು ಅದುವೇ ನಮ್ಮ ಜೀವನ.